ಕಡ್ಡಿ ಪುಡಿ ರೂಪದಲ್ಲಿ, ಬೀಡಿ ಸಿಗರೇಟ್ ರೂಪದಲ್ಲಿ, ಬೇರೆ ಬೇರೆ ತರ ರೂಪದಲ್ಲಿ ಏನ್ ಮಾಡ್ತಾ ಇದೀವಿ? ಉಪಯೋಗಿಸೋದ್ರಿಂದ ಏನ್ ತೊಂದರೆಗಳಾಗ್ತಾ ಇದೆ? ಕ್ಯಾನ್ಸರ್, ಬೇರೆ ಬೇರೆ ಭಯಾನಕವಾದಂತ ಕಾಯಿಲೆಗಳು, ಲಂಗ್ಸ್ಗೆ ಇನ್ಫೆಕ್ಷನ್ಸ್ ಇವೆಲ್ಲ ಆಗ್ತಾ ಇದ್ದಾವೆ. ಸೊ ಇವೆಲ್ಲ ಆಗ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಬೀಡಿ, ಸಿಗರೇಟು, ಪಾನ್ ಪರಾಗು ಎಲ್ಲ ಏನು ಟೊಬ್ಯಾಕೋನಿಂದ ಉತ್ಪತ್ತಿ ಆಗ್ತಾ ಇದೆ ಅವನ್ನ ಅವಾಯ್ಡ್ ಮಾಡಬೇಕು. ಯಾರು ಅವಾಯ್ಡ್ ಮಾಡ್ತಾರೆ ಅವರು ಅವಾರ್ಡ್ ಪಡಿತಾರೆ. ಅಂದ್ರೆ ಬೆಸ್ಟ್ ಅಂತ ಅನ್ನೋದು ಸಿಗುತ್ತೆ. ಅರ್ಥ ಆಯ್ತಾ? ಇಲ್ಲಿ ಎಲ್ಲ ಎಕ್ಸಿಬಿಷನ್ ಇದೆ. ಈ ಎಕ್ಸಿಬಿಷನ್ ನ ಇಲ್ಲೆಲ್ಲಾದ್ರೂ ಒಂದ್ ಕಡೆ ನಾವು ಹಾಕಿರ್ತೀವಿ. ನೀವು ಫ್ರೀ ಇದ್ದಾಗ ಎಲ್ಲ ಕ್ಲೀನಾಗಿ ಎಲ್ಲ ಬರ್ಕೋಬೇಕು. ಅರ್ಥ ಆಯ್ತಾ? ಇಲ್ಲೇ ಇರುತ್ತೆ ಇದೊಂದು ಚಾರ್ಟು. ಅವಾಗ ಅದನ್ನು ನೀವು ತಿಳ್ಕೊಂಡು ನಿಮ್ಮ ಜೀವನದಲ್ಲಿ ಯಾವುದು ಬ್ಯಾಡ್ ಹ್ಯಾಬಿಟ್ಸ್ ಇಲ್ದಿರ ನೀವು ಕಾಪಾಡ್ಕೊಳ್ಳಿ. ಅದರಿಂದ ಎಲ್ಲ ಎದ್ದು ನಿಂತ್ಕೊಳ್ಳಿ. ಓಂ ಶಾಂತಿ.
ಓಂ ಶಾಂತಿ.
ಕೈ ಮಾಡಿ. ನಾನು ವ್ಯಸನ ಮುಕ್ತ
ನಾನು ವ್ಯಸನ ಮುಕ್ತ
ಜೀವನಕ್ಕೆ
ಜೀವನಕ್ಕೆ
ಫೌಂಡೇಶನ್ ಹಾಕೊಳ್ತಾ ಇದ್ದೇನೆ.
ಫೌಂಡೇಶನ್ ಹಾಕೊಳ್ತಾ ಇದ್ದೇನೆ.
ವ್ಯಸನ ಮುಕ್ತ ಭಾರತದಲ್ಲಿ
ವ್ಯಸನ ಮುಕ್ತ ಭಾರತದಲ್ಲಿ ನಾನು ಕೂಡ ಭಾಗಿಯಾಗುತ್ತೇನೆ.
ನಾನು ಕೂಡ ಭಾಗಿಯಾಗುತ್ತೇನೆ. ಈ ಅಭಿಯಾನದಿಂದ
ಈ ಅಭಿಯಾನದಿಂದ ಮುಂದಿನ ಜೀವನ ದುರಭ್ಯಾಸಗಳು, ದುಶ್ಚಟಗಳು, ದುರ್ಗುಣಗಳಿಂದ
ಮುಂದಿನ ಜೀವನ ದುರಭ್ಯಾಸಗಳು, ದುಶ್ಚಟಗಳು, ದುರ್ಗುಣಗಳಿಂದ ಮುಕ್ತರನ್ನಾಗಿ ಮಾಡೋದಾಗಿದೆ.
ಮುಕ್ತರನ್ನಾಗಿ ಮಾಡೋದಾಗಿದೆ.
ನಶಾ ಮುಕ್ತ ಭಾರತವನ್ನ
ನಶಾ ಮುಕ್ತ ಭಾರತವನ್ನ ಸಾಕಾರಗೊಳಿಸಲು ನಾನು ಅವಿರತ ಶ್ರಮಿಸುತ್ತೇನೆ.
ಸಾಕಾರಗೊಳಿಸಲು ನಾನು ಅವಿರತ ಶ್ರಮಿಸುತ್ತೇನೆ. ನನ್ನ ಜೀವನದಲ್ಲಿ ಬೀಡಿ, ಸಿಗರೇಟು, ಮಾದಕ ಪದಾರ್ಥಗಳು, ಯಾವುದೇ ವ್ಯಸನಗಳಿಂದ ಪ್ರೇರಿತನಾಗದೆ ಶುದ್ಧವಾದ, ಪವಿತ್ರವಾದ ಆರೋಗ್ಯವನ್ನು ಗಳಿಸುವಂತಹ ಶ್ರೇಷ್ಠ ಸಂಕಲ್ಪವನ್ನ
ನನ್ನ ಜೀವನದಲ್ಲಿ ಬೀಡಿ, ಸಿಗರೇಟು, ಮಾದಕ ಪದಾರ್ಥಗಳು, ಯಾವುದೇ ವ್ಯಸನಗಳಿಂದ ಪ್ರೇರಿತನಾಗದೆ ಶುದ್ಧವಾದ, ಪವಿತ್ರವಾದ ಆರೋಗ್ಯವನ್ನು ಗಳಿಸುವಂತಹ ಶ್ರೇಷ್ಠ ಸಂಕಲ್ಪವನ್ನ ಈ ದಿನ ಸ್ವೀಕರಿಸುತ್ತೇನೆ.
ಈ ದಿನ ಸ್ವೀಕರಿಸುತ್ತೇನೆ. ನನ್ನ ಜೀವನದಲ್ಲಿ ಕೆಟ್ಟ ಅಭ್ಯಾಸಗಳಿಗೆ ಅವಕಾಶ ಇರೋದಿಲ್ಲ.
ನನ್ನ ಜೀವನದಲ್ಲಿ ಕೆಟ್ಟ ಅಭ್ಯಾಸಗಳಿಗೆ ಅವಕಾಶ ಇರುವುದಿಲ್ಲ.
ಒಳ್ಳೆಯ ಅಭ್ಯಾಸಗಳನ್ನು
ಒಳ್ಳೆಯ ಅಭ್ಯಾಸಗಳನ್ನು ಕಲಿತು ಶ್ರೇಷ್ಠ ಭಾರತವನ್ನ, ಸಮೃದ್ಧ ಭಾರತವನ್ನ,
ಕಲಿತು ಶ್ರೇಷ್ಠ ಭಾರತವನ್ನ, ಸಮೃದ್ಧ ಭಾರತವನ್ನ, ಸಭ್ಯತೆಯಿಂದ ಕೂಡಿರುವ ಭಾರತವನ್ನ
ಸಭ್ಯತೆಯಿಂದ ಕೂಡಿರುವ ಭಾರತವನ್ನ ಕಟ್ಟಲು ಸಹಕರಿಸುತ್ತೇನೆ.
ಕಟ್ಟಲು ಸಹಕರಿಸುತ್ತೇನೆ. ಮತ್ತು ರಕ್ಷಾಬಂಧನದಂದು ನಾನು ಪವಿತ್ರನಾಗಿ, ಯೋಗಿಯಾಗಿ, ಒಳ್ಳೆಯ ಭಾರತವನ್ನು ನಿರ್ಮಿಸಲು ಕೂಡ ಸಂಕಲ್ಪ ಮಾಡುತ್ತಿದ್ದೇನೆ.
ಮತ್ತು ರಕ್ಷಾಬಂಧನದಂದು ನಾನು ಪವಿತ್ರನಾಗಿ, ಯೋಗಿಯಾಗಿ, ಒಳ್ಳೆಯ ಭಾರತವನ್ನು ನಿರ್ಮಿಸಲು ಕೂಡ ಸಂಕಲ್ಪ ಮಾಡುತ್ತಿದ್ದೇನೆ.
ಓಂ ಶಾಂತಿ.
ಓಂ ಶಾಂತಿ.
ಈಗ ನಿಮ್ಗೆ ರಾಖಿಯನ್ನು ಕಟ್ತಾರೆ, ಸಿಸ್ಟರ್ಸ್ ಎಲ್ಲ ಬರ್ತಾರೆ. ರಾಖಿಯನ್ನ ನಿಮ್ಗೆ ಇಲ್ಲೇ.